ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ರಾಜರಾಣಿಯರು, ಹೇಗಿದ್ದೀರಾ? ನಾನು jaalsuriನಲ್ಲಿ ನಡೀತಾ ಇರೋ cricket ಪಂದ್ಯಾಟ ನೋಡಲಿಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಗ್ರಾಮೀಣ ಭಾಗದಲ್ಲಿ ಅಂಡರ್ ಆರ್ಮ್ ಪಂದ್ಯಾಟ ಹಲವಾರು ನಡೀತಾ ಇರುತ್ತೆ ಇಲ್ಲಿ karavali ಭಾಗದಲ್ಲಿ. ಒಂದು ವಿಶೇಷವಾದಂಥ ಒಂದು ಖುಷಿ ಸಿಗುವಂಥ ಒಂದು ಪಂದ್ಯಾಟಗಳು ಅವೆಲ್ಲ. ನಮ್ಮ ಗ್ರಾಮೀಣ ಭಾಗದಲ್ಲಿ ಇರುವಂಥ ಗ್ರಾಮೀಣ ಮಟ್ಟದ ಒಂದು ಎಮೋಷನ್ಸ್ ಏನಿದೆ ಅದು ಇಂಥ ಕ್ರೀಡಾಕೂಟದಲ್ಲಿ ಎಲ್ಲ ಅಂಥದ್ದು ಅದರಲ್ಲಿ ಎಲ್ಲ ಸಿಗ್ತಾ ಇರ್ತದೆ. ಅದು ಕೂಡ ಒಂದು ವಿಶೇಷ ಒಂದು ಖುಷಿ ಸಿಗುವಂಥ ಒಂದು ಕ್ರೀಡಾಕೂಟ. ನಮ್ಮ ಗ್ರಾಮೀಣ ಮಟ್ಟದ ಗ್ರಾಮೀಣ ಭಾಗದ ಎಮೋಷನ್ಸ್ ಎಲ್ಲ ಅದ್ರಲ್ಲಿ ಕಾಣ್ಬೋದು. ಸುತ್ತಮುತ್ತ ಪಂದ್ಯಾಟಗಳು, ಜನರು ಎಲ್ಲ ಅದನ್ನು ನೋಡಿ ಆನಂದ ಪಡ್ತಾರೆ. ಬನ್ನಿ, ನಾನು ಕೂಡ ಅದನ್ನು ನೋಡಿ ಖುಷಿ ಪಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಮ್ಯಾಚಿಗೆ ಹೋಗುವ. ಆಟೋ ಸಿಕ್ಕಿದ್ದು, jaalsuriಗೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, jaalsuru ರೀಚ್ ಆದೆ. ನೋಡಿ, ಹೂವಲ್ಲಿ ನಡೀತಾ ಇದೆ, ತೋರಿಸ್ತೀನಿ ಬನ್ನಿ. ರಾಜರಾಣಿಯರೇ ನೋಡಿ, cricket ನಡೀತಾ ಇರೋ ಜಾಗ ಇದೆ.
ತಂಡದ ಇತರೆ ಆಟಗಾರರ ಪಕ್ಷದಲ್ಲಿ ಕಮೆಂಟ್ರಿ ಬಾಕ್ಸ್ ಬಳಿ ಬರಬೇಕು ಕೇಳ್ಕೊಳ್ತಿದ್ದೇವೆ. ಆರಂಭಿಕ ದಾಂಡಿಗರಾಗಿ ಮೀನಾಳ ಪರವಾಗಿ.
ಗ್ರಾಮೀಣ ಭಾಗದ ಒಂದು ಎಮೋಷನ್ಸ್ karavali ಗ್ರಾಮೀಣ ಭಾಗದಲ್ಲಿ ನೋಡಿ ಹೇಗಿರುತ್ತೆ ಅಂತ. ಬೇರೆ ಒಂದು ಸಂತೋಷ ಇವಾಗ.
ಸುರಾಂಡ ಅಂದು.
ಪಂಜಿಕಲ್ಲು ತಂಡವಾಗಿ ಪ್ರಥಮ ಓವರ್ ಎಸೆಯಲು ರವಿ ರಾವ್ ಆಗಮನವಾಗ್ತಾ ಇದೆ. ಮೇನಾಳ ಪರವಾಗಿ ಆರಂಭಿಕ ಆಟಗಾರರಾಗಿ ಕಾಣ್ತಾ ಇದ್ದಾರೆ. ಶೇಕಿಂಗ್ ತುದಿಯಲ್ಲಿ ಗಿಜು, ಅದೇ ರೀತಿ ಇಶಾಕ್ ಅವರನ್ನು ಶೇಕಿಂಗ್. ಆರಂಭ ಮಾಡ್ತಾ ಇದೆ ಪ್ರಥಮ ಓವರಿನ ಪ್ರಥಮ ಉತ್ತಮ ಎಸೆತವೇ ಅಡ್ಡ ಎಸೆತದ ನಿಶಾನೆ. ಹೆಚ್ಚುವರಿ ಅಂಕದ ಮೂಲಕ ಖಾತೆ ಆರಂಭವಾಗ್ತಾ ಇದೆ. ಉತ್ತಮವಾದ ಎಸೆತ, ಲೆಗ್ ಸೈಡ್ ಮೂಲಕ ಸಿಂಗಲ್ ಕಲೆ ಹಾಕುವಿಕೆ. ಇದರ ಮೂಲಕ ಅಂಕಪಟ್ಟಿ ಏರ್ತಾ ಇದೆ 2 ಎಂಬ ಸ್ಥಿತಿಯಲ್ಲಿ. ಪ್ರಥಮ ಓವರಿನ ಪ್ರಥಮ ಎಸೆತ. ಅದರ ಮಟ್ಟದಲ್ಲಿ ಒಂದು ಚೆಂಡು, 2 ಅಂಕದ ಸಂಪಾದನೆ. ಉತ್ತಮವಾದಂತಹ ಹೊಡೆತ. ಅಮೂಲ್ಯವಾದ ಸಿಂಗಲ್ ಅನ್ನು ಕಲೆ ಹಾಕಿದೆ. ಎರಡು ಓಟಕ್ಕಾಗಿ ಯತ್ನ, ರನ್ಔಟ್ಗಾಗಿ ಬಲವಾದ ಮನವಿ. ಅನಿಮಯವಾದ ತಿರಸ್ಕಾರ ಕಾಣ್ತಾ ಇದೆ. ವಿಕೆಟ್ಗಳ ನಡುವೆ ಚುರುಕಿನ ವೇಗ ಕಾಣ್ತಾ ಇದೆ. ಎರಡು ಓಟಗಳು ಕೂಡ ಲಭ್ಯವಾಗ್ತಾ ಇದೆ. ಅರುಣ್ ಅವರ ಪ್ರಥಮ ಎಸೆತದಲ್ಲಿ ಎರಡು ಓಟಗಳು ಅನ್ನ ಕಾಣಿಸ್ತಾ ಇದೆ ಮೇನಾಳ. ಪ್ರತಿ ಓವರಿನ ದ್ವಿತೀಯ ಎಸೆತದ ಚಾಲ್ತಿಯಲ್ಲಿ ಎಸೆತದ ವಿಭಾಗದಲ್ಲಿ ಅರುಣ್. ವೇಗಿ ತ್ಯಾಗರಾಜ. ಈತ ಮುಖೇನ ಸುನೀಲ್ ಅವರ ಹುತ್ತರಿ ಕೂಡ ನಷ್ಟವಾಗ್ತಾ ಇದೆ. ಅಲೌಟ್ ಆಗ್ತಾ ಇದೆ ತಂಡ. 27, 28 ಓಟದ ವಿಜಯ ಗುರಿಯನ್ನು ಇಡ್ತಾ ಇದೆ.
ಯಾವಾಗ?
jaalsuru ಟೀಮ್ ಆಡುವಾಗ ಬರುವ, ಅಡ್ಕಾರು jaalsuru.
ಹೌದಾ? ಅದೆಷ್ಟೊತ್ತಿಗೆ?
ಅದು ನೆಕ್ಸ್ಟ್ ಮ್ಯಾಚ್ ಅಂತ ಅವರಿಗೆ.
ಹೌದಾ?
ಮತ್ತೆ
2 ದಿನ ಉಂಟಾ ಅಂತಲ್ಲ? 2 ದಿನ ಅಲ್ಲ?
ನಾಳೆ ಸ್ವಲ್ಪ.
ಮತ್ತೆ ಈಗ?
ಇದು ಟ್ರಯಲ್ ಮ್ಯಾಚ್.
ಟ್ರಯಲಾ?
ಇದೆಂತ ಇಲ್ಲ, ಇದರಲ್ಲಿ ಏನಾಗ್ಲಿಕ್ಕಿಲ್ಲ ನಮಗೆ. ನಿರ್ಣಾಯಕ ಮ್ಯಾಚ್ ನಮ್ಮದು.
ಹೌದಾ?
ಗಿಜು.
ಅಡ್ಕಾರ್ಲು ಸಹ ಅದೇ ಜನ. ಎಲ್ಲಿ ಸುಳ್ಯ ಎಲ್ಲಿ ಸರಿ ಗೊತ್ತಿಲ್ಲ.
ಎಸ್, ಹೇಳಿ. ಎಸೆತಗಾರಿಕೆ. ಉತ್ತಮ ಎಸೆತ, ಪ್ರಥಮ ಓವರಿನಲ್ಲಿ ಸಫಲತೆ ಕಾಣ್ತಾ ಇದೆ. ಪ್ರಥಮ ಓವರಿನಲ್ಲಿ ಆರಂಭಿಕ ದಾಂಡಿಗರಾದಂತಹ ಅರುಣ್ ಅವರ ಹುತ್ತರಿ ಕೂಡ ನಷ್ಟವಾಗ್ತಾ ಇದೆ ಪಂಜಿಕಲ್ಲು ತಂಡಕ್ಕೆ. ಪ್ರಥಮ ಎಸೆತದಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ದಾರೆ ವಿಜು.
ಮ್ಯಾಚ್ ನೋಡುದಾ?
ತಂಡದ ಹಿರಿಯ ಹಾಗೂ ಅನುಭವಿ ಆಟಗಾರ ಶಿವಪ್ರಸಾದ್ ರವರ ಆಗಮನವಾಗ್ತಾ ಇದೆ.
ಮ್ಯಾಚ್ ನೋಡುದಾ? ಮ್ಯಾಚ್ ನೋಡುದಾ ಅಂತ.
ಇನ್ನು ಕೂಡ 22 ಎಸೆತಗಳ ಮುಂದೆ 28 ವಿಜಯದ ಗುರಿಯನ್ನು ಬೆನ್ನಟ್ತಾ ಇದೆ ಪಂಜಿಕಲ್ಲು.
ಯಾವ ಯಾವ ಟೀಮಿಗೆ ಸಪೋರ್ಟ್? ಹಾಂ, ಹೌದಾ?
ಆದಿಶಕ್ತಿ ಟೀಮ್.
ಎಷ್ಟೊತ್ತಿಗೆ ಅದು?
ಅದು ಗೊತ್ತಿಲ್ಲ.
ಹೌದಾ? ಹೌದಾ, ಅವರೆಲ್ಲ ಯಾರು ಒಟ್ಟಿಗೆ ಬಂದದ ನೀವು? ಚಿಯರ್ ಮಾಡುದಾ? ಚಿಯರ್ ಮಾಡುದು, ಸಪೋರ್ಟ್ ಮಾಡುದಾ?
ತೃತೀಯ ಎಸೆತದ ಚಾಲ್ತಿಯಲ್ಲಿ ಬಿಜು. ಅಚಾನಕ್ ಆಟ ಅಲ್ಲಿ ಮತ್ತೆ ಚುಕ್ಕಿ ಕಾಣ್ತಾ ಇದೆ. ಉತ್ತಮವಾದಂತಹ ಕ್ಷೇತ್ರ ಪಾಲನೆ ಸುನಿಲ ಮುಖೇನ ಎಸೆತದ ಮೂರು ಎಸೆತಗಳು ಕೂಡ ಚುಕ್ಕಿ ಕಾಣ್ತಾ ಇದೆ. ಯಾವುದೇ ರೀತಿ ಅಂಕಪಟ್ಟಿ ಕೂಡ ಆರಂಭವಾಗ್ತಾ ಇಲ್ಲ. ಪ್ರಥಮ ಎಸೆತದ ನಾಲ್ಕನೇ ಎಸೆತದ ಚಾಲ್ತಿಯಲ್ಲಿ ತಂಡ ಯಶಸ್ವಿ ಬೌಲರ್ ಬಿಜು. ಈ ಟರ್ನ್ ಮುಖೇನ ರನ್ಔಟ್ಗಾಗಿ ಬಲವಾದ ಮನವಿ, ಯಾವುದೇ ರೀತಿ ಪುರಸ್ಕಾರವಿಲ್ಲ. ಅಂಕಪಟ್ಟಿ ಆರಂಭಗೊಳ್ತಾ ಇದೆ. ಪ್ರಥಮ ಓವರಿನ ಪಂಚಮಿ ಎಸೆತದ ಚಾಲ್ತಿಯಲ್ಲಿ ಎಸೆತಗಾರ ವಿಭಾಗದಲ್ಲಿ ಮತ್ತೆ ಬಿಜು. ಉತ್ತಮವಾದಂತಹ ಚುಕ್ಕಿ ಕಾಣ್ತಾ. ಈ ಪಂದ್ಯಕೂಟಕ್ಕೆ ನಿಮಗೆ ತೀರ್ಪುಗಾರರಿಗೆ ಸಹಕರಿಸಬೇಕಾಗಿ ಕೇಳಿಕೊಳ್ಳುವ ಸುಪ್ರೀತ್ ಸುಳ್ಯ.
ಬಾಚಿ ಅವರು ಏನ್ ಮಾಡ್ತಾರೆ? ಮತ್ತೊಂದು ಸಲ ಬಲವಾದ ಹೊಡೆತಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ತಮ್ಮ ಲಯವನ್ನು ಕೊಂಚ ಮಟ್ಟಿನ ಕಳೆದುಕೊಂಡಿದ್ದಾರೆ ಜ್ಞಾನೇಶ್ ಅವರು ಆ ಸಿಕ್ಸರ್ ಮುಖೇನವಾಗಿ. ಮೂರನೇ ಎಸೆತ ಗಣೇಶ್ ಟು ಬಾಚು. ಮತ್ತೊಂದು ರಕ್ಷಣಾತ್ಮಕ ಆಟದೊಂದಿಗೆ ನಾನ್ ಸ್ಟ್ರೈಕ್ ಮುಖ ಮಾಡ್ತಿದ್ದಾರೆ ಬಾಚು ಅವರು. ಒಂದು ಬಲಿಷ್ಠವಾದ ಸಿಕ್ಸರ್ ಜೊತೆಗೆ ಒಂದು ತಂಡದ ಮೊತ್ತ 13. ಸ್ಟ್ರೈಕ್. ಓಹೋ, ರಕ್ಷಣಾತ್ಮಕ ಆಟಕ್ಕೆ ಈ ಮುಖೇನವಾಗಿ ಅಡ್ಕಾರ್ ತಂಡದ ಪರವಾಗಿ ಪ್ರಥಮ ಓವರನ್ನು ಎಸೆಯಲು ಬರ್ತಾ ಇದ್ದಾರೆ ಪಂಜಿಕಲ್ನ ಆಟಗಾರ ಮಿನಾಜ್ ಅವರು. ಸ್ಟ್ರೈಕ್ ಭಾಗದಲ್ಲಿ ಎದುರಿಸಲು ಸಿದ್ಧರಿದ್ದಾರೆ. ಸ್ಟ್ರೈಕ್ ಭಾಗದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ ಜ್ಞಾನೇಶ್ ಇವರು. ಅದು ಪ್ರಥಮ over, the first ball of the second innings. Minash to Jnanesh. Here we go. ಆಹಾ ಹಾ ಹಾ, ರಕ್ಷಣಾತ್ಮಕ ಆಟವಾಗಿ ಆಡಿದ್ದಾರೆ. ಈ ಮುಖೇನವಾಗಿ ಒಂದಂಕದ ಸೇರ್ಪಡೆಯೊಂದಿಗೆ, ಕೊಂಚ ಮಟ್ಟಿನ ವಿಫಲತೆಯೊಂದಿಗೆ ಮತ್ತೊಂದು ಬಡ್ಡು. Fourth ball.
ಓಹೋ, ಬಲವಾಗಿ ಹೊಡೆಯುವ ಈ ಮುಖೇನವಾಗಿ 4 ರನ್ನನ್ನು ಕಲೆ ಹಾಕಿದ್ದಾರೆ. ತಾವು ಎದುರಿಸಿದ ಮೊದಲ ಎಸೆತವನ್ನೇ ಬೌಂಡ್ರಿ ಮೂಲಕ.
ಸ್ನೇಹಿತರೆ, ನಮ್ಮ ಗ್ರಾಮೀಣ ಭಾಗದ, karavali ಗ್ರಾಮೀಣ ಭಾಗದ ಎಮೋಷನ್ ಅದು ಬೇರೆ ರೀತಿ.
ಒಂದು ರನ್ ಓಟದ ಸಾಧ್ಯತೆ ಇತ್ತು. 7ನೇ ಕರೆಯನ್ನು ಕೂಡ ಚಾನ್ಸ್ ಅನ್ನು ಅರ್ಕಾರ್ ತಂಡ ಕಳೆದುಕೊಂಡಿದೆ.
ನಮ್ಮ ಒಬ್ರು ಇದೇ ರೀತಿ ಎಮೋಷನ್ ಇರೋರು ಒಬ್ರು ಇಲ್ಲಿದ್ದಾರೆ.
ಬಲವಾದ ಅಪೀಲ್ ಇತ್ತು ಕ್ಯಾಚ್ ಔಟ್ ಅಂತ ಹೇಳಿ, ಆದರೆ ಅಂಪೈರ್ ಅವರು ನಕಾರಿಸಿದ್ದಾರೆ.
ಅವರು ರಿಕ್ಷಾದಲ್ಲೇ ಕೂತ್ಕೊಂಡು ಮ್ಯಾಚ್ ನೋಡ್ತಾ ಇದ್ದಾರೆ ನೋಡಿ.
ಈ ಮುಖೇನವಾಗಿ ಒಂದಂಕದ ಸೇರ್ಪಡೆ. ಫಿಫ್ತ್ ಬಾಲ್, ಐದನೇ ಬಾರಿಗೆ ಬಾಚು ಟು ಜ್ಞಾನೆ. ಮತ್ತೊಮ್ಮೆ ಬಲವಾದ ಹೊಡೆತಕ್ಕೆ ಪ್ರಯತ್ನ. ಕೊನೆಯ ಎಸೆತ ಬಾಚು ಟು ಜ್ಞಾನೆ.
ನೋಡಿ, ಇಲ್ಲಿದ್ದಾರೆ ನಮ್ಮ ಸ್ಟಾರ್ ಫ್ಯಾನ್ ಅವರು, karavali cricket ನ.
ಈ ಮುಖೇನವಾಗಿ ಸಿಂಗಲ್ ತೆಗೆಯುವತ್ತ ಜ್ಞಾನೇಶ್ ಅವರು ಸಫಲರಾಗಿದ್ದಾರೆ.
ಇವರು ರಿಕ್ಷಾದಲ್ಲೇ ಕೂತ್ಕೊಂಡು ಮ್ಯಾಚ್ ನೋಡ್ತಾ ಇದ್ದಾರೆ. ನಮಸ್ತೆ ಸರ್,
ನಮಸ್ತೆ ನಮಸ್ತೆ.
ಹೇಗಿದ್ದೀರಾ?
ಪರವಾಗಿಲ್ಲ, ಚೆನ್ನಾಗಿದ್ದೇವೆ.
ತಂಡದ ಮೊತ್ತ
ನಿಮ್ಮ ಹೆಸರು ಹೇಗೆ ಹೇಳಿದ್ದು?
ಜಯರಾಮ್.
14 for loss after completion of 2 overs.
Jayaram ಅವರು. ಹೇಗೆ ಈ ಒಂದು ಗ್ರಾಮೀಣ ಭಾಗದ ಒಂದು cricket ಅನ್ನು ತುಂಬಾ ಸಂತೋಷದಿಂದ ಅನುಭವಿಸ್ತಾ ಇದ್ದೀರಾ, ಏನ್ ಅನಿಸ್ತಾ ಇದೆ?
ಬಾಕಿ ಉಳಿದ
ಅಂದರೆ ಖುಷಿ ಆಗ್ತಾ ಉಂಟು. ಊರಿನ ಎಲ್ಲರೂ ಸಹ ಮುಂದೆ ಇದ್ದಾರೆ. ಅಂದರೆ ಎಲ್ಲವನ್ನು ಮರೆತು ನಾವೆಲ್ಲ ಒಟ್ಟು ಸಹೋದರತೆ ಜೊತೆ, ಅಂದರೆ ಒಂಥರ ಅಪರಿಚಿತರನ್ನು ಒಟ್ಟು ಸೇರಿಸುವುದು ತುಂಬ ಖುಷಿ ಆಗ್ತಾ ಉಂಟು.
ಬಾಕಿ ಉಳಿದ 12 ಎಸೆತಗಳಲ್ಲಿ 23 ರನ್ನುಗಳ
ನೀವು ಆಡೋದಿಲ್ಲ ಇವತ್ತು?
ಇಲ್ಲ, ನಾವು ಆಡುವುದಿಲ್ಲ, ಆದರೆ ಆಟಗಾರರನ್ನು ಪ್ರೋತ್ಸಾಹ ಮಾಡೋದೇ ನಮ್ಮ ಉದ್ದೇಶ.
ರಿಕ್ವೈರ್ಮೆಂಟ್ ಇದೆ jaalsuru ತಂಡಕ್ಕೆ.
ಈ ತರ ಕರಾವಳಿಯ ಗ್ರಾಮೀಣ ಭಾಗದ ಈ ಒಂದು ಕ್ರೀಡೆಯನ್ನೆಲ್ಲ ನೋಡಿದಾಗ, cricket ಅನ್ನು ಈ ತರ ನೋಡಿದಾಗ ಒಂದು ವಿಶೇಷ ರೀತಿ ಮನಸ್ಸಿಗೆ ಮುದ ಕೊಡುವಂತ ಕ್ಷಣಗಳು ಅಲ್ವಾ?
12 to go, 23 to get. 12ರ ಮುಂದೆ 23ಗಳ ಗುರಿ. ಎರಡು ಆರಂಭಿಕ ಆಟಗಾರರು
ಖಂಡಿತ. ಮತ್ತು ಯಾಕಂದರೆ ಇನ್ನು ಕ್ರಮೇಣವಾಗಿ ನಮಗೆ ಮತ್ತೆ ಸವಿ ಸವಿ ನೆನಪು.
ಪ್ರಯತ್ನ ಪಡ್ತಾ ಇದ್ದಾರೆ ರನ್ ರೇಟ್ ಅನ್ನು ಇಂಪ್ರೂವ್ ಮಾಡಲು.
ಈ ಹಿಂದೆ ಆಟ ಆಡಿದಂದರೆ ನಾವು ಇಲ್ಲಿ ನೆನೆಸ್ಕೊಳ್ತಿದ್ದೇವೆ.
ಹೌದು
ತುಂಬ ವರ್ಷ ನಮ್ಮ ಗೆಳೆಯ ಯಾವತ್ತೆಲ್ಲ ಆಡಿದ್ದು, ಬಾಲ್ಯದ ಸ್ನೇಹಿತರು ಮತ್ತೆ ಒಟ್ಟಾಗುವಂಥದ್ದು ಏನೋ ಒಂಥರ ಮನಸ್ಸಿಗೆ ಖುಷಿ ಕೊಡ್ತದೆ.
12 ಎಸೆತಗಳ ಮುಂದೆ 23 ರನ್ನುಗಳ ರಿಕ್ವೈರ್ಮೆಂಟ್ ಇದೆ jaalsuru ತಂಡಕ್ಕೆ.
ಮತ್ತು ಕೆಲವೊಮ್ಮೆ ಮತ್ತೆ ಅದು ಮರುಕಳಿಸುವ ನೋವು ಆಗ್ತದೆ.
ಹೌದು. ಅಲ್ಲ, ಪ್ರತಿ ವರ್ಷ ಹೀಗೆ ಮಾಡಿದ್ರೆ ಆ ಒಂದು ಸೆಲೆಬ್ರೇಷನ್ ಮತ್ತೆ ನಮ್ ಜೊತೆಗೆ ಇರೋದು ನಮಗೆ ಗೊತ್ತಾಗುತ್ತಲ್ವಾ?
ಹೌದು, ಖಂಡಿತವಾಗಿ. ನಾವು ಅಂದರೆ ಕೇವಲ ಒಂದು ಸಂಸ್ಥೆ ಇರಲ್ಲ, ಬೇರೆ ಬೇರೆ ಸಂಘಟನೆಯಲ್ಲಿ ಎಲ್ಲರೂ ಮಾಡುವಾಗ ನಾವು ಎಲ್ಲರೊಟ್ಟಿಗೆ ನಾವು ಬೆರೀತೇವೆ ಮತ್ತು ಎಲ್ಲರಿಗೆ ಸಹಕಾರ ನೀಡ್ತಿರ್ತೇವೆ. ಅವಾಗ ಖುಷಿ ಆಗ್ತಾ ಉಂಟು.
Okay, thank you, thank you sir,
Okay
ತೃತೀಯ ಓವರಿಗೆ
enjoy the moment.
okay, ಧನ್ಯವಾದ.
ಪ್ರಥಮ ಎಸೆತ.
ಧನ್ಯವಾದ.
Thank you, thank you.
ಓಹೋ ಇದೆ. ತೃತೀಯ ಬಾರಿಗೆ ಜ್ಞಾನೇಶ್ ಅವರು ತಮ್ಮ ಪೂರ್ಣ ಬಲವನ್ನು ಹಾಕಿ ಪಂದ್ಯಾಕೂಟವನ್ನು ಯಶಸ್ವಿಗೊಳಿಸುವತ್ತ ತರಲು ಪ್ರಯತ್ನ ಪಡ್ತಾ ಇದ್ದಾರೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಯ್ ಮಾಡಿ, ಹಾಯ್ ಹಾಯ್ ಮಾಡಿ.
ಹೊಡೆದರಿಯಿಂದ ಈಗ ಬಡ್ಡವರು ನಾನ್ ಸ್ಟ್ರೈಕರ್ ವಿಭಾಗದಲ್ಲಿ ಇದ್ದಾರೆ. ಮೂರನೇ ಬಾರಿಗೆ third ball of the third over. ಹಾ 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 ಹಾ, ಇದು ನಿಜವಾದ ಎಕ್ಸ್ಪೀರಿಯನ್ಸ್. ಟಾರ್ಗೆಟ್ 6ಕ್ಕೆ 18 ಆಗಬೇಕು. Total 37. 6 to go, 18 to get.
6ರ ಮುಂದೆ 18ರ ಗುರಿ jaalsuru ತಂಡಕ್ಕೆ. ಯಶಸ್ವಿ jaalsuru ಇನ್ನು ಸ್ಟ್ರೈಕ್ ನಲ್ಲಿದ್ದಾರೆ. ಆಹಾ.
ಉತ್ತಮವಾದ ಕಚ್ಚಿ ಬಂದ ಚೆಂಡು ಮತ್ತೆ ಒಂಟಿ ಏಕದ ಕಲೆ ಹಾಕುವಿಕೆ ಒಂದು ಲಭ್ಯವಾಗ್ತಾ ಇದೆ. ತೃತೀಯ ಓವರಿನ ದ್ವಿತೀಯ ಎಸೆತದ ಚಾಲ್ತಿಯಲ್ಲಿ ಮತ್ತೆ ಎಸೆತಗಾರಿಕೆ ವಿಭಾಗದಲ್ಲಿ ಶ್ರೀ ಗುರು ತಂಡದ ಒಂದು ಚೆಂಡಿನ ಎಸೆತಗಾರ.
ಮುಳುದಲ್ಲ ಹಾಯ್ ಮಲ್ಪುಲ ಕೈಟು.
ಈತ ಮುಖೇನ ಮತ್ತೊಂದು ಉತ್ತಮ ಸಂಭವ ಇತ್ತು.
ಫೀಲ್ಡಿಂಗ್ ಆಯ್ದುಕೊಳ್ತಾ ಇದ್ದಾರೆ. ಬಲಾಢ್ಯ ಆಟಗಾರರನ್ನ ಒಳಗೊಂಡಂತಹ ತಂಡ ಸುಳ್ಯ ಪುತ್ತೂರು ಜಿಲ್ಲೆಯಲ್ಲಿ ಗುರುತಿಸಿಕೊಂಡಂತಹ ಹಲವಾರು ಪ್ರತಿಭಾನ್ವಿತ ಆಟಗಾರರನ್ನ ಒಳಗೊಂಡಂತಹ ತಂಡ ಬ್ರದರ್ಸ್ ಕಂಚಿಲ್ಪಾಡಿ ಒಂದು ಕಡೆ ಆದರೆ, ಮತ್ತೊಂದು ತುದಿಯಲ್ಲಿ ವರ್ಷಗಳಿಂದ ತಮ್ಮದೇ ಆದ ಛಾಪನ್ನು ಮೂಡಿಸಿದಂತಹ ತಂಡ ಹನೀಫ್ ಪಾಲ್ಗೊಂಡಿದೆ. ಖಾತೆಯಲ್ಲಿ 2 ದಾಖಲಾಗಿದೆ. ಮೊದಲ ಉತ್ತರಿ ಆಘಾತವಾಗಿದೆ. 19 ಬೇಕಾಗಿದೆ 18ರ ಮುಂದೆ. ಇನ್ನುಳಿದ 14 ಚೆಂಡುಗಳ ಮುಂದೆ ಬರೋಬ್ಬರಿ 17 ಬೇಕಾಗಿದೆ. ರೈಟ್ ಆರ್ಮರ್ ಒಂದು ವಿಕೆಟ್ ಮುಖೇನವಾಗಿ ಮತ್ತೆ ದಾಳಿ ಹೈದರ್ ಬೆಲ್ಲಾರೆ ಅವರ ಕಡೆಗೆ. ಜಾಣ್ಮೆಯ ದಾಳಿ, ದೊಡ್ಡ ಹೊಡೆತ, ಬಲಾಢ್ಯ ಪ್ರಯೋಗ ಇದು. ಹೈದರ್ ಎದುರಿಸಿದ ಮೊದಲ ಚೆಂಡು ಇಲ್ಲಿ ಸಿಕ್ಸರ್ ದಾಖಲಾಗ್ತಾ ಇದೆ. ಸಿಕ್ಸರ್ ದಾಖಲಾಗಿದೆ.
ಕಾಣ್ತಾ ಇದೆ. ಅಚ್ಚು ಒಂದು ಬಾರಿಸುವಂತ ಯತ್ನ, ನೇರವಾಗಿ ಕ್ಷೇತ್ರ ಭಾಗದ ಕೈಯಲ್ಲಿ ಚೆಂಡು, ರನ್ಔಟ್ಗಾಗಿ ಬಲವಾದ ಮನವಿ. ಯಾವುದೇ ರೀತಿಯ ಪುರಸ್ಕಾರಗಳು ಕೂಡ ಲಭ್ಯವಾಗ್ತಾ ಇಲ್ಲ. ಉತ್ತಮವಾದ ಓಟಗಳನ್ನು ಕೂಡ ಕಾಣ್ತಾ ಇದ್ದಾರೆ. ಒಂಟಿ ಅಂಕದ ಕೂಡ ಲಭ್ಯತೆ ಆಗ್ತಾ ಇದೆ. ಅಂಕಪಟ್ಟಿ ಏರ್ತಾ ಇದೆ 10ಕ್ಕೆ. ಉನ್ನತಿ ಬಾರಿಸುವ ಯತ್ನ, ಮತ್ತೆ ಒಂದು ಅಂಕದ ಕಲೆ ಹಾಕುವಿಕೆ. ಇದು ಸಿಂಗಲ್ ಕಡೆಗೆ ಸಾಗ್ತಾ ಇದೆ ಚೆಂಡು. ಒಂದರ ಮೇಲೆ ಬೇಕಾಗಿದೆ 5. ಸಣ್ಣ ಗುರಿಯಾದ 19 ಅಂಕವನ್ನು ಕಟ್ಟಿ ಹಾಕಬಹುದೇ MYS Pailaru? ಕಟ್ಟಿ ಹಾಕ್ತಾ ಇದೆ. ಈ ಮುಖೇನ ವಿಜಯಶಾಲಿ ಆಗ್ತಾ ಇದೆ ಅಚ್ಚೂರ ಕಾಸಿನವರು. ಆಗ್ತಾ ಇದೆ. ಕಳೆದ ಪಂದ್ಯಾಟದಲ್ಲಿ ಕೊನೆಯ ಎಸೆತದಲ್ಲಿ ಒಂದು ಷಟ್ಕವನ್ನು ದಾಖಲಿಸಿ ತಂಡಕ್ಕೆ ಆಧಾರ ಸ್ತಂಭವಾಗಿದ್ದಂತಹ ಆಟಗಾರ.
ಪ್ರಥಮ ಓವರಿನ ತೃತೀಯ ಎಸೆತದ ಚಾಲ್ತಿಯಲ್ಲಿ ರಾಶಿ. ಉತ್ತಮವಾದಂತಹ ಎಸೆತ ರಾಶಿ. ರಶೀದ್ ಅವರ ಕಡೆಗೆ ರಫೀರವರ ಕಡೆಗೆ ದಾಳಿ. ಫೈನಲ್ ಪಂದ್ಯಾಟ ಜಾಲ್ಸೂರಿನ ಪ್ರೇಕ್ಷಕರ ಮಧ್ಯೆ ಸಾಗಿ ಬರ್ತಾ ಇದೆ. ರೋಚಕ
ಶೋಭಾಯಾತ್ರೆ.
2025 ಶಾರ್ಜಾ ಟ್ರೋಫಿಯ ಪ್ರಥಮ ಫೈನಲಿಸ್ಟ್ ಆಗಲು ಇನ್ನು ಕೇವಲ ಮೂರು ಎಸೆತಗಳು ಬಾಕಿ ಇರುವಂತೆ. ಮೂರಕ್ಕೆ ಬೇಕಾಗಿದೆ ಆರು. ಯಾರಾಗುತ್ತಾರೆ ಪೈಲಾರು ಬಾಕಿಲರು? ಇನ್ನು ಕೇವಲ ಮೂರು ಎಸೆತಗಳಲ್ಲಿ ಉತ್ತರ. ಇದು ಷಟ್ಕವೀರ ಗಣೇಶ್ ತಂಡದ ಕಪ್ತಾನ ಗಣೇಶ್ ಅವರು ಇನ್ನು ಕೂಡ ಸ್ಟ್ರೈಕಿನಲ್ಲಿ ಭದ್ರವಾಗಿದ್ದಾರೆ. ಪಂದ್ಯಾಟವು ಸಮಬಲವಾದಲ್ಲಿ ಕೈ ಚೆಲ್ಲಿದ್ದ ಪಂದ್ಯಾಟವನ್ನು ಷಟ್ಕದ ಮುಖೇನ ಮತ್ತೆ ತಂಡದ ಕಡೆಗೆ ಸೆಳೆಯುವ ಯತ್ನ ನಡೆಸಿದ್ದ ಗಣೇಶ್ ಅವರು. ಒಂದರ ಮುಂದೆ ನಾಲ್ಕು. ಈ ಮುಖೇನ ವಿಜಯಶಾಲಿ. ಈ ಮುಖೇನ ವಿಜಯಶಾಲಿಯಾಗ್ತಾ ಇದೆ ಬ್ರದರ್ಸ್ ಬಾಕಿಲ ತಂಡದ ವಿಜಯಶಾಲಿಯಾಗಿ ನಾಳೆ ನಡೆಯುವ ಫೈನಲ್ಗೆ ತೇರ್ಗಡೆಯನ್ನು ಪಾಲ್ಗೊಂಡಂತಹ ಎಲ್ಲ ತಂಡಗಳು ಅಭಿನಂದನೆಗಳು.
ಸ್ನೇಹಿತರೆ, ಪಂದ್ಯಾಟ ಇವತ್ತಿದು ಮುಗಿಯಿತು. ಪೈಲಾರು ತಂಡ ಮತ್ತು ಇನ್ನೊಂದು ಯಾವುದು? ಯಾವುದು?
ಹೌದು, ಹೌದು.
ಬಾಳಿಲ.
ಪಂದ್ಯಾಟಕ್ಕೆ ನಮ್ಮೊಂದಿಗೆ ಸಹಕರಿಸಿದಂತಹ ಎಲ್ಲ ತೀರ್ಪುಗಾರರು ಹಾಗೆ ಸ್ಕೋರರ್ ಆಗಿ ಸಹಕರಿಸಿದವರಿಗೆ, ಅದೇ ರೀತಿ ಉದ್ಘೋಷಕರಾಗಿ ವೀಕ್ಷಣೆ ವಿವರ ನೀಡಿದಂತಹ ಎಲ್ಲ ಮಹನೀಯರಿಗೆ ನಾವಿಲ್ಲಿ ತುಂಬ ಹೃದಯದ ಕೃತಜ್ಞತೆಯನ್ನು ನೀಡುತ್ತಿದ್ದೇವೆ.
ಬಾಕಿಲ ತಂಡ ನಡುವೆ ಸೆಮಿಫೈನಲ್
ಮತ್ತೆ ನಾಳೆ ಇದೇ ಕ್ರೀಡಾಂಗಣದಲ್ಲಿ ಪಂದ್ಯಾಟವು ಮುಂದುವರಿಯಲಿದೆ. ಈ ಪಂದ್ಯಾಟ
ಸ್ನೇಹಿತರೆ, ಬಾಕಿಲ ಮತ್ತು ಪೈಲಾರು ನಡುವಿನ ಸೆಮಿಫೈನಲ್ ಪಂದ್ಯಾಟದಲ್ಲಿ ಬಾಕಿಲ ತಂಡ ಫೈನಲ್ ಅನ್ನ ತಲುಪಿದೆ.
ಅಧ್ಯಕ್ಷರು ಪ್ರವೇಶ್ವರಿ ಪ್ರೌಢಶಾಲಾ ಶಾಲಾಭಿವೃದ್ಧಿ ಸಮಿತಿ, ಅರಿಯರ್ತ
ಇನ್ನು ನಾಳೆ ನಡೆಯುವ ಪಂದ್ಯಾಟದಲ್ಲಿ ಫೈನಲ್ಗೆ ಬರುವ ತಂಡವನ್ನ ಎದುರಿಸಿ
ಸದಾನಂದ ಎನ್ಎಸ್, ಸರ್ವಿಸ್ jaalsuru, ಉದ್ಘಾಟಕ ಪ್ರಶಾಂತ್ jaalsuru, ಭಾರತ್ ಶಾಮಿಯಾನ jaalsuru, ನವೀನ್ ಮಹಾದೇವತ ಮಹಾವಿಷ್ಣು ಟ್ರಾನ್ಸ್ಪೋರ್ಟ್ jaalsuru,
ಯಾವ ತಂಡ ಬಾಕಿಲದ ಮತ್ತು ಎದುರಾಳಿ ತಂಡದ ನಡುವೆ ಫೈನಲ್ ಪಂದ್ಯ ಅಂತ ಘೋಷಿಸಲಾಗುತ್ತೆ. ಯಾವ ತಂಡ ವಿನ್ ಆಗುತ್ತೆ ಅದು ಈ ವರ್ಷದ ಕಪ್ಪನ್ನ
ಹರೀಶ್ jaalsuru ಅಡ್ಕಾರ್ ಸ್ಯಾಮ್ಸಂಗ್ ಲೈಟಿಂಗ್ಸ್, ಚಿತ್ರಾಕ್ಷಿ ಹೋಟೆಲ್ ವಿಷ್ಣುಗೌಡ jaalsuru, ಗೋಪಾಲ್ ಶೇಟ್ ಉಮೇಶ್ ಜ್ಯುವೆಲ್ಲರ್ಸ್ jaalsuru, ಇವೆಲ್ಲ ಮಹನೀಯರು.
ಕ್ರೀಡಾಕೂಟಕ್ಕೆ ಯಶಸ್ವಿ ಕಾರಣೀಭೂತರಾಗಿದ್ದಾರೆ. ಎಲ್ಲರಿಗೂ ನಾವು ಪ್ರೀತಿಯ
ಅಂತೂ ಸುಂದರವಾದಂತಹ ಗ್ರಾಮೀಣ ಭಾಗದ
cricket ಪಂದ್ಯಾಟ ನಾಳೆ ಮುಂದುವರಿಯುವುದು.
cricket ಪಂದ್ಯಾವಳಿಯ ವಿಡಿಯೋನ ನೀವು ನೋಡಿ ಸಂತುಷ್ಟಗೊಂಡಿದ್ದೀರಿ ಅನ್ಕೊಂತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you. Video ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thank you, thank you very much. Bye.